ಇವತ್ತಿನ ಈ ವಿಡಿಯೋದಲ್ಲಿ ಶೃಂಗೇರಿಯ ಸಂತ ಶ್ರೇಷ್ಠ ಅವತಾರ ಪುರುಷ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳವರು ದೇಹವನ್ನ ತ್ಯಜಿಸಿ ವಿಶ್ವವ್ಯಾಪಿಯಾದಂತಹ ದಿನ. ಇದರ ಪ್ರಯುಕ್ತ ಅವರ ಕುರಿತಾದಂತಹ ಅತ್ಯಂತ ಕುತೂಹಲಕಾರಿಯಾಗಿರ್ತಕ್ಕಂತಹ, ಎಲ್ಲಿಯೂ ಕೂಡ ಹೊರಬರದೇ ಇರ್ತಕ್ಕಂತಹ ಕೆಲವೊಂದು ವಿಚಾರಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹಂಚ್ಕೋತಾ ಇದ್ದೀನಿ. ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಗುರುಗಳಾಗಿ, ಶ್ರೀ ಗುರುಗಳು, ಸದ್ಗುರುಗಳು, ಜಗದ್ಗುರುಗಳಾಗಿ ಗುರುತಿಸ್ಕೊಳ್ತಕ್ಕಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಂದೊಂದು ಜಾತಿಗೆ ಒಬ್ಬೊಬ್ರು ಗುರುಗಳು, ಆಯಾಯ ಜಾತಿಯ ನಾಯಕರನ್ನ ಓಲೈಕೆ ಮಾಡ್ತಕ್ಕಂಥವರ ಒಂದಷ್ಟು ಜನ ಗುರುಗಳು, ಇನ್ನೊಂದಷ್ಟು ಜನ ಗುರುಗಳು ಗ್ರಹಣದ ನಂತರ ತುಪ್ಪವನ್ನ ಚೆಲ್ಲಿ ಗ್ರಹಣ ಆಗುತ್ತೆ ಈ ವಿಚಾರಗಳನ್ನ ಹೇಳ್ತಕ್ಕವರು, ಇನ್ನೊಂದಷ್ಟು ಜನ ಬೇರೆ ಬೇರೆ ವಿಚಾರಗಳನ್ನ ಅವರ ಆ ಒಂದು ಚೌಕಟ್ಟಿಗೆ ಸಂಬಂಧ ಇಲ್ದೇ ಇರ್ತಕ್ಕಂಥ, ಅವರ ಆ ಪೀಠಕ್ಕೆ, ಅವರ ವ್ಯಾಪ್ತಿಗೆ ಸಂಬಂಧಿ ಸದೇ ಇರ್ತಕ್ಕಂತಹ ಕೆಲವೊಂದು ವಿಚಾರಗಳನ್ನ ಹೇಳ್ತಕ್ಕಂಥದ್ದು, ಇನ್ನೂ ಒಂದಷ್ಟು ಜನ ರಾಜಕೀಯ ವ್ಯಕ್ತಿಗಳ ವಿಚಾರಗಳನ್ನ ಹೇಳ್ಕೊಂಡು ಸಿದ್ದರಾಮಯ್ಯ ಸರಿ ಇಲ್ಲ, ಯಡಿಯೂರಪ್ಪ ಸರಿ ಇಲ್ಲ, ಕುಮಾರಸ್ವಾಮಿ ಸರಿ ಇದ್ದಾರೆ, ಹಿಂಗೆ ತಮ್ಮ ತಮ್ಮ ನಿಲುವುಗಳನ್ನ ಕಾವ್ಯನ ತೊಟ್ಟು ಹೇಳ್ತಕ್ಕಂತಹ ಸನ್ಯಾಸಿಗಳು ಬೀದಿಗೊಬ್ಬೊಬ್ರು ಇವತ್ತಿನ ಕಾಲಘಟ್ಟದಲ್ಲಿ ಸಿಗ್ತಾ ಇದ್ದಾರೆ. ಆದರೆ ಚಂದ್ರಶೇಖರ ಭಾರತಿ ಸ್ವಾಮಿಗಳಂತಹ ಸ್ವಾಮಿಗಳು, ಜಗದ್ಗುರುಗಳು ಸಿಗ್ತಕ್ಕಂಥದ್ದು ತುಂಬಾ ವಿರಳ. ಸನ್ಯಾಸಿಯಾಗಿದ್ದು ಕೂಡ ಅವಧೂತ ಸ್ಥಿತಿಯನ್ನ ತಲುಪಿದಂತಹ ಶೃಂಗೇರಿ ಪೀಠದ ಜಗದ್ಗುರುಗಳು ಇವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶ್ರೀಗಳು ಸನ್ಯಾಸಿ ಸ್ವೀಕರಿಸಿದ ನಂತರ ಹೇಳಿದಂತಹ ಮೊದಲ ಮಾತು, ಶಾರದೆ ಸನ್ನಿಧಿ ಮಾತ್ರ ನಮ್ಮದು, ಅದರ ಹೊರತಾಗಿ ಯಾವುದೇ ರೀತಿಯ ಆಡಳಿತದ ಜವಾಬ್ದಾರಿ ನಮಗೆ ಬೇಡ ಅಂತಾರಂತೆ ಗುರುಗಳು. ಇವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬಗೆದಷ್ಟು ಮುಗಿದೇ ಇರ್ತಕ್ಕಂಥ ವಿಚಾರಗಳಿವೆ. ಅವರು ಹುಟ್ಟಿದ್ದು, ಅವರು ಸನ್ಯಾಸ ಸ್ವೀಕಾರವನ್ನ ಮಾಡಿದ್ದು, ಅವರು ಪವಾಡಗಳನ್ನ ಮಾಡಿದ್ದು, ಹಿಂಗೆ ಇವತ್ತೆಲ್ಲ ಹೇಳ್ತಾ ಇದ್ರು ಕೂಡ ಅದು ಮುಗಿಲಿಕ್ಕಿಲ್ಲ. ಎಲ್ಲರಂತೆ ಇವರು ದರ್ಶನವನ್ನ ಸುಲಭಕ್ಕೆ ಯಾರಿಗೂ ಕೂಡ ಕೊಡ್ತಾ ಇರ್ಲಿಲ್ಲ. ಈ ಬಗ್ಗೆ ಯಾರೋ ಒಬ್ರು ಗುರುಭಕ್ತರು ಕೇಳ್ತಾರೆ, ಬಹಳ ಜನ ತಮ್ಮ ದರ್ಶನವನ್ನ ಮಾಡ್ಲಿಕ್ ಬರ್ತಾರೆ, ಆದ್ರೆ ಯಾರಿಗೂ ಕೂಡ ತಾವು ದರ್ಶನವನ್ನೇ ಕೊಡ್ತಾ ಇಲ್ವಲ್ಲ ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಬಹಳ ಜನ ನನ್ನನ್ನ ವೈದ್ಯಕೀಯ ಅಥವಾ ಮಾಂತ್ರಿಕ ಪವಾಡವನ್ನ ನಿರೀಕ್ಷೆ ಮಾಡಿ ಬರ್ತಾರೆ, ಆದರೆ ನನ್ನ ಕೆಲಸ ಅದಲ್ಲ.
ಸತ್ಯ ಮಾರ್ಗದ ಹುಡುಕಾಟದಲ್ಲಿರ್ತಕ್ಕಂಥವರಿಗೆ ದಾರಿಯನ್ನ ತೋರಿಸ್ತಕ್ಕಂಥದ್ದು, ಯಾರು ಆಧ್ಯಾತ್ಮದ ಅನ್ವೇಷಣೆಯಲ್ಲಿ ಇರ್ತಾರೆ ಅವರಿಗೆ ದಾರಿಯನ್ನ ತೋರ್ತಕ್ಕದ್ದು ಮಾತ್ರ ನನ್ನ ಕರ್ತವ್ಯ. ಅಂತವರು ಬಂದಾಗ ಅವರಿಗೆ ದರ್ಶನವನ್ನ ನಾನು ತಪ್ಪದೆ ಕೊಡ್ತೇನೆ ಅಂತ ಶೃಂಗೇರಿಯ ಜಗದ್ಗುರುಗಳು ಹೇಳಿದ್ರಂತೆ. ಅವತ್ತು 1954ನೇ ಇಸುವಿ, ಅವತ್ತು ಮಹಾಲಯಅಮಾವಾಸ್ಯೆಯ ಹಿಂದಿನ ದಿನ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಮಠದ ಗ್ರಂಥಾಲಯದ ಅಧಿಕಾರಿಯನ್ನ ಎಲ್ಲರನ್ನ ಕರೆಸ್ಕೊಂಡು ತಮ್ಮ ಕೋಣಿಯಲ್ಲಿ ತಾವು ಓದಿಗೆ ಅಂತೇಳಿ ಇರಿಸ್ಕೊಂಡಿರ್ತಕ್ಕಂಥ ಗ್ರಂಥಾಲಯದ ಪುಸ್ತಕಗಳನ್ನ ಎಲ್ಲವನ್ನ ಅವರ ಕೈಗೆ ಕೊಟ್ಟು ಅವ್ರಿಗೆ ಹೇಳ್ತಾರೆ, ಈ ಪುಸ್ತಕಗಳೆಲ್ಲವನ್ನ ನೀವು ಜೋಪಾನವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಆತ ಪುಸ್ತಕಗಳನ್ನ ತೆಗೆದುಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಗುರುಗಳು ಆ ಗ್ರಂಥಪಾಲಕರಿಗೆ ಹೇಳ್ತಾರೆ, ಇಷ್ಟು ವರ್ಷಗಳು ನನಗೆ ಸಹಾಯ ಮಾಡಿದ್ದೀರಿ, ನಿನ್ನ ಹಾಗೂ ನಿನ್ನ ಮನೆಯವ್ರ ಮೇಲೆ ನನ್ನ ಆಶೀರ್ವಾದ ಸದಾ ಇರುತ್ತಪ್ಪ ಅಂತೇಳಿ ಆಶೀರ್ವಾದವನ್ನ ಮಾಡಿ ಕಳಿಸ್ತಾರೆ. ಅವತ್ತಿನ ದಿನ ಗುರುಗಳ ಸೇವೆಗೆ ಸರತಿಯಂತೆ ಭೀಮ ಭಟ್ರು ಎನ್ನುವಂತಹ ಒಬ್ಬ ಪರಿಚಾರಕರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದಾಗಿ ಆ ದಿನ ಭೀಮ ಭಟ್ಟರ ಬದಲಾಗಿ ಮಹಾಬಲ ಭಟ್ಟರು ಎನ್ನುವಂತಹ ಪರಿಚಾರಕರು ಬರ್ತಾರೆ. ಈ ಮಹಾಬಲ ಭಟ್ಟರ ಬಗ್ಗೆ ನಾನು ಒಂದ್ ಸ್ವಲ್ಪ ಮಾಹಿತಿಯನ್ನ ಕೊಡ್ಬೇಕು, ಯಾಕೆಂದ್ರೆ ಇದು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಮಾಹಿತಿ. ಯಾಕಂದ್ರೆ ಮಹಾಬಲ ಭಟ್ಟರು ಶೃಂಗೇರಿಗೆ ಬಂದು ಶೃಂಗೇರಿಯ ಜಗದ್ಗುರುಗಳ ಪರಿಚಾರಿಕೆಯ ಕೆಲಸಕ್ಕೆ ಸೇರ್ಕೊಂಡಿದ್ದದಿದೆಯಲ್ಲ, ಅದು ಬಹಳ ವಿಶೇಷವಾಗಿರುವಂತದ್ದು, ಅತ್ಯಂತ ಕುತೂಹಲಕಾರಿಯಾಗಿರ್ತಕ್ಕಂಥದ್ದು. ಮಹಾಬಲ ಭಟ್ಟರು 1920ರಲ್ಲಿ ಹುಟ್ಟುತ್ತಾರೆ. ಅವರು 1937ರಿಂದ 1979ರವರೆಗೆ ಶೃಂಗೇರಿ ಮಠದಲ್ಲೇ ಪರಿಚಾರಿಕೆಯನ್ನ ಮಾಡ್ಕೊಂಡಿರ್ತಾರೆ. ಇವರು ಶೃಂಗೇರಿನಲ್ಲೇ ಸಂಸ್ಕೃತ ಪಾಠವನ್ನ ಎಲ್ಲವನ್ನ ಅಧ್ಯಯನವನ್ನ ಅಲ್ಲೇ ಮಾಡಿರ್ತಾರೆ. ಇವರು ಸ್ವಲ್ಪ ಚುರುಕು ಬುದ್ಧಿ ಇರ್ಲಿಲ್ಲ ಇವರಿಗೆ. ಕಾರಣ ಅವರ ಸಹಪಾಠಿಗಳೆಲ್ಲ ಅವರನ್ನ ಚೇಷ್ಟೆ ಮಾಡ್ತಕ್ಕಂಥದ್ದು, ಅವ್ರಿಗೆ ಹೊಡಿತಕ್ಕಂಥದ್ದು, ಅವ್ರಿಗೆ ಕಿರಿಕಿರಿ ಮಾಡ್ತಾ ಇರ್ತಾರೆ. ಈ ರೀತಿ ಕಿರಿಕಿರಿ ಮಾಡುವಂತಹ ಸಂದರ್ಭದಲ್ಲಿ ಒಂದ್ಸಾರಿ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಶಾರದಾಂಬ ದೇವಾಲಯದ ಬಳಿ ನಡ್ಕೊಂಡು ಹೋಗುವಾಗ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಆ ಮಹಾಬಲ ಭಟ್ಟರಿಗೆ ಅವರ ಸಹಪಾಠಿಗಳು ಹೊಡಿತಾ ಇರ್ತಕ್ಕಂಥ ಘಟನೆಯನ್ನ ನೋಡ್ತಾರೆ. ಅದನ್ನ ನೋಡಿ ಸ್ವಾಮಿಗಳು ಕೇಳ್ತಾರೆ, ಯಾಕೆ ಹೊಡಿತಾ ಇದ್ದೀರಾ, ಹಂಗೆಲ್ಲ ಹೊಡಿಬಾರ್ದು ಅಂತೇಳಿ ಆ ಸಹಪಾಠಿಗಳಿಂದ ಮಹಾಬಲ ಭಟ್ಟರನ್ನ ಬಿಡಿಸಿ ಆ ಗುರುಗಳು ಆ ಮಹಾಬಲ ಭಟ್ಟರನ್ನ ಹತ್ರಕ್ಕೆ ಕರೆದು, ನೀನು ನಾಳೆಯಿಂದ ನನ್ನ ಪರಿಚಾರಿಕೆಯನ್ನ ಮಾಡಿಕೊಂಡು ನನ್ನ ಬಳಿಯೇ ಇರು ಅಂತೇಳಿ ಅನುಗ್ರಹವನ್ನ ಮಾಡಿ ಆ ಮಹಾಬಲ ಭಟ್ಟರಿಗೆ ಪರಿಚಾರಿಕೆಯ ಕೆಲಸವನ್ನ ಕೊಡ್ತಾರೆ. ಅವತ್ತಿನಿಂದ ಹಿಡಿದು ಶೃಂಗೇರಿಯ ಜಗದ್ಗುರುಗಳು ದೇಹವನ್ನ ತುಂಗಾ ನದಿಯಲ್ಲಿ ವಿಸರ್ಜನೆ ಮಾಡುವವರೆಗೆ ಮಹಾಬಲ ಭಟ್ಟರೇ ಅವರ ಸೇವೆಯನ್ನ ಬಹಳ ನಿಷ್ಠೆಯಿಂದ ಮಾಡಿಕೊಂಡು ಬರ್ತಾ ಇರ್ತಾರೆ. ಮಹಾಬಲ ಭಟ್ಟರಿಗೆ ಗುರುಗಳನ್ನ ಬಿಟ್ಟರೆ ಬೇರೆ ಪ್ರಪಂಚವೇ ಇರ್ಲಿಲ್ಲ ಅನ್ನುವಷ್ಟರ ಮಟ್ಟಿಗೆ ಗುರು ಸೇವೆಯನ್ನ ಮಾಡ್ತಾ ಇರ್ತಾರೆ. ಸದಾ ಗುರು ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೆ. ಅತಿ ಹೆಚ್ಚು ಗುರುಗಳ ಸೇವೆಯನ್ನ ಮಾಡಿದಂಥವ್ರು ಅಂದ್ರೆ ಮಹಾಬಲ ಭಟ್ಟರು. ಗುರುಗಳು ಒಂದ್ಸಾರಿ ಚಂದ್ರಮೌಳೀಶ್ವರ ಸ್ವಾಮಿಯ ಪೂಜೆಯನ್ನ ಮಾಡುವಾಗ ಬಹಳ ದುಃಖದಿಂದ ಕೂತಿದ್ರಂತೆ. ಈ ಘಟನೆಯನ್ನ ನೋಡಿದಂತಹ ಅಕ್ಕಪಕ್ಕ ಇದ್ದಂತಹ ಕೆಲವು ಶಿಷ್ಯರು ಅಂದ್ರು ಕೇಳ್ತಾರಂತೆ ಗುರುಗಳನ್ನ, ಯಾಕೆ ಗುರುಗಳೇ ದುಃಖದಲ್ಲಿದ್ದೀರಿ ಅಂತ ಕೇಳಿದಾಗ ಚಂದ್ರಶೇಖರಭಾರತೀ ಸ್ವಾಮಿಗಳು ಹೇಳ್ತಾರಂತೆ, ಕೇರಳದ ಗುರುವಾಯೂರ್ನಲ್ಲಿರ್ತಕ್ಕಂತಹ ಕೃಷ್ಣನ ದೇವಸ್ಥಾನದಲ್ಲಿ ಬೆಂಕಿ ಹತ್ಕೊಂಡಿದೆಯಪ್ಪ, ಹಾಗಾಗಿ ಆ ಬೆಂಕಿ ಹತ್ಕೊಂಡಿರ್ತಕ್ಕಂತ ವಿಚಾರವನ್ನ ತಿಳಿದು ನನಗೆ ಅತ್ಯಂತ ದುಃಖ ಆಗಿದೆ ಅಂತ ಹೇಳ್ತಾರಂತೆ. ಹಿಂಗೆ ಗುರುಗಳಿಗೆ ಎಲ್ಲಿ ಏನ್ ನಡೆದ್ರೂ ಕೂಡ ಗೊತ್ತಾಗಿ ಬಿಡ್ತಾ ಇತ್ತು. ಗುರುಗಳಿಗೆ ಗೊತ್ತಾಗದೇ ಇರ್ತಕ್ಕಂಥ ವಿಚಾರಗಳು ಏನು ಇರೋದಿಲ್ಲ ಅನ್ನೋದಿಕ್ಕೆ ಈ ಘಟನೆ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೈಲಿಗೆ ಸರತಿ ಮತ್ತು ಮಡಿ ಸರತಿ ಅಂತ ಎರಡು ತರದ ಪರಿಚಾರಕಿಯರು ಇರ್ತಾರೆ. ಮೈಲಿಗೆ ಸರತಿಯವರು ಅಂದ್ರೆ ಹೊರಗಡೆ ಕೆಲಸವನ್ನ ಮಾಡ್ತಕ್ಕವರು, ಮಡಿ ಸರತಿಯವರು ಅಂದ್ರೆ ಒಳಗಡೆ ಕೆಲಸವನ್ನ ಮಾಡ್ತಕ್ಕವರು. ಅಂದ್ರೆ ಸ್ನಾನಕ್ಕೆ, ಗುರುಗಳ ಸ್ನಾನಕ್ಕೆ ಅಣಿ ಮಾಡ್ತಕ್ಕದ್ದು, ಮತ್ತೆ ಒಳಗಡೆ ಗುರುಗಳ ಆ ಕೋಣಿಯನ್ನ ಶುಚಿ ಮಾಡ್ತಕ್ಕದ್ದು, ಇತ್ಯಾದಿ ಕೆಲಸವನ್ನ ಮಾಡ್ತಕ್ಕವರನ್ನ ಮಡಿ ಸರತಿಯವರು ಅಂತ, ಹೊರಗಡೆ ಕೆಲಸವನ್ನ ಮಾಡ್ತಕ್ಕವರನ್ನ ಮೈಲಿಗೆ ಸರತಿಯವರು ಅಂತ ಕರೀತಾರೆ ಶೃಂಗೇರಿನಲ್ಲಿ. ಹಿಂಗೆ ಮಹಾಬಲ ಭಟ್ಟರು ಒಳಗಡೆ ಗುರುಗಳ ಕೋಣಿಯನ್ನ ಸ್ವಚ್ಛ ಮಾಡ್ತಕ್ಕದ್ದು, ಅವರ ವಸ್ತ್ರಗಳನ್ನ ಸ್ವಚ್ಛ ಮಾಡ್ತಕ್ಕದ್ದು, ಅವರ ಸ್ನಾನಕ್ಕೆ ಅಣಿ ಮಾಡ್ತಕ್ಕದ್ದು, ಈ ರೀತಿಯ ಕೆಲಸವನ್ನ ಮಾಡ್ತಾ ಇದ್ರು. ಇವರು ಮಡಿ ಸರತಿಯಲ್ಲಿ ಇರ್ತಾ ಇದ್ರು. ಗುರುಗಳು ದೇಹವನ್ನ ಬಿಡ್ತಕ್ಕಂತ ಒಂದು ವಾರದ ಮೊದಲಿನಿಂದಲೂ ಕೂಡ ಗುರುಗಳ ರಾತ್ರಿಯ ಪಾಳಿಗೆಯಲ್ಲಿ ಇವರು ಕೆಲಸವನ್ನ ಮಾಡ್ತಾ ಇದ್ರು. ರಾತ್ರಿ ಟೈಮ್ನಲ್ಲಿ ಗುರುಗಳ ಸೇವೆಗೆ ಇವರು ನೇಮಿಸಲ್ಪಟ್ಟಿರ್ತಾರೆ ಮಹಾಬಲ ಭಟ್ರು. ಆಗ ಮಹಾಬಲ ಭಟ್ಟರ ಹೆಂಡತಿ ಗರ್ಭಿಣಿಯಾಗಿರ್ತಾರೆ. ಅಂತಹ ಸಂದರ್ಭದಲ್ಲಿ ಗುರುಗಳು ಹೇಳ್ತಾರೆ ಅವರಿಗೆ, ಮಹಾಬಲ ಭಟ್ಟರಿಗೆ, ನಿಮ್ಮ ಹೆಂಡತಿ ಬಸುರಿ ಇದ್ದಾರೆ, ಹಂಗಾಗಿ ನೀವು ಅವರ ಮನೆಗೆ ಹೋಗಿ ಅವರನ್ನ ನೀವು ನೋಡ್ಕೊಳ್ಳಿ, ರಾತ್ರಿಯ ಪಾಳಿಗೆ ನೀವು ಬರಬೇಡಿ ಅಂತ ಹೇಳಿದಾಗ ಮಹಾಬಲ ಭಟ್ಟರು ಆ ಸಂದರ್ಭದಲ್ಲಿಯೂ ಕೂಡ ಪರವಾಗಿಲ್ಲ ಗುರುಗಳೇ, ನಾನು ಇಲ್ಲೇ ನಿಮ್ಮ ಸೇವೆಯನ್ನ ನಾನು ಮಾಡ್ತೇನೆ ಅಂತ ಮನೆಗೋಗ್ದರ ಗುರುಗಳ ಸೇವೆಯನ್ನ ಮಾಡ್ತಾ ಇದ್ರಂತೆ. ಅಮಾವಾಸ್ಯೆಯ ಹಿಂದಿನ ರಾತ್ರಿ ಗುರುಗಳು ತಾವು ಸ್ವೀಕರಿಸ್ತಾ ಇದ್ದಂತಹ ಅತ್ಯಲ್ಪ ಆಹಾರವಾಗಿರ್ತಕ್ಕಂಥ ಸ್ವಲ್ಪ ಕ್ಷೀರ, ಸ್ವಲ್ಪ ಹಣ್ಣನ್ನ ಕೂಡ ಅವರು ತೆಗೆದುಕೊಳ್ಳಿಲ್ವಂತೆ. ರಾತ್ರಿ 11 ಗಂಟೆ ಆಗಿದ್ರು ಕೂಡ ಗುರುಗಳು ವಿಶ್ರಾಂತಿಗೆ ತೆರಳಿಲ್ವಂತೆ. ಗುರುಗಳು ವಿಶ್ರಾಂತಿಗೆ ಹೋಗ್ಬೇಕು ಅಂತೇಳಿ ಮಹಾಬಲ ಭಟ್ರು ಅವರನ್ನ ಎಷ್ಟೇ ಬೇಡ್ಕೊಂಡ್ರು ಕೂಡ ಗುರುಗಳು ವಿಶ್ರಾಂತಿ ಮಾಡ್ದೆರ ಎಚ್ಚರವಾಗೇ ಇದ್ರಂತೆ. ಬ್ರಾಹ್ಮಿ ಮುಹೂರ್ತಕ್ಕೂ ಮುಂಚೆಯೇ ಸುಮಾರು 4 ಗಂಟೆಯ ವೇಳೆಗೆ ಗುರುಗಳು ಸ್ನಾನಕ್ಕಾಗಿ ನದಿಗೆ ಹೊರಡ್ತಾರಂತೆ. ಆಗ ಮಹಾಬಲ ಭಟ್ಟರು ಗುರುಗಳನ್ನ ಕೇಳ್ತಾರಂತೆ, ಗುರುಗಳೇ, ಸ್ನಾನಕ್ಕೆ ನೀರನ್ನ, ಬಿಸಿ ನೀರನ್ನ ರೆಡಿ ಮಾಡ್ಲಾ ಅಂತ ಕೇಳಿದಾಗ ಗುರುಗಳು ಹೇಳ್ತಾರಂತೆ, ಇಲ್ಲ, ಇವತ್ತು ಮಹಾಲಯಅಮಾವಾಸ್ಯೆ, ಇವತ್ತು ಪವಿತ್ರವಾಗಿರ್ತಕ್ಕಂಥ ದಿನ ಅಲ್ವಾ, ಹಾಗಾಗಿ ಇವತ್ತು ನದಿ ಸ್ನಾನ ಆಗೋಣವಾಗ್ಲಿ ಅಂತ ಮಹಾಬಲ ಭಟ್ಟರಿಗೆ ಹೇಳಿ ಸೀದಾ ತುಂಗಾ ನದಿಯ ಕಡೆಗೆ ಹೊರಡ್ತಾರಂತೆ. ಆಗ ಮಹಾಬಲ ಭಟ್ಟರು ಲಾಟಿನನ್ನ ಜೊತೆಗೆ ಮಳೆ ಸೋನೆ ಬರ್ತಾ ಇರುವ ಕಾರಣದಿಂದ ಕೊಡೆಯನ್ನ ಹಿಡ್ಕೊಂಡು ವೇಗವಾಗಿ ಗುರುಗಳ ಹಿಂಬಾಲಿಸ್ತಾರಂತೆ. ಗುರುಗಳು ನದಿಯಲ್ಲಿ ನೀರಿಗೆ ಇಳಿದು ತಮ್ಮ ಅನುಷ್ಠಾನವನ್ನ ನೆರವೇರಿಸ್ತಾರೆ. ಅವರ ತಂದೆ ಮಹಾಬಲ ಭಟ್ಟರು ಲಾಟಿನನ್ನ ಪಕ್ಕಕ್ಕೆ ಇಟ್ಟು ಗುರುಗಳ ಮಡಿ ಪಂಚಿಯನ್ನ ತೆಗೆದುಕೊಂಡು ಪಕ್ಕದಲ್ಲೇ ಕುಳಿತುಕೋತಾರೆ. ಗುರುಗಳು ಒಂದು ಸಾರಿ ನೀರಿನಲ್ಲಿ ಮುಳುಗು ಹಾಕಿ ಮತ್ತೆ ಇನ್ನೊಮ್ಮೆ ಮುಳುಗು ಹಾಕಿದ್ರಂತೆ. ಆಗ ಇದ್ದಕ್ಕಿದ್ದಾಗೆ ಏನೋ ಶಬ್ದ ಕೇಳಿಸುತ್ತೆ. ಆಗ ಮಹಾಬಲ ಭಟ್ಟರು ಗುರುಗಳ ವಸ್ತ್ರವನ್ನ ಸ್ವಚ್ಛ ಮಾಡ್ತಾ ಇರ್ತಾರೆ. ಗುರುಗಳ ವಸ್ತ್ರವನ್ನ ಸ್ವಚ್ಛ ಮಾಡ್ತಾ ಇದ್ದಂತಹ ಮಹಾಬಲ ಭಟ್ಟರು ಹಿಂತಿರುಗಿ ನೋಡ್ತಾರೆ. ಅಷ್ಟರಲ್ಲಾಗಲೇ ಗುರುಗಳು ಪದ್ಮಾಸನದ ಭಂಗಿಯಲ್ಲಿ ತುಂಗಾ ನದಿಯಲ್ಲಿ ದೇಹವನ್ನ ವಿಸರ್ಜನೆ ಮಾಡುವ ಸಂಕಲ್ಪವನ್ನ ಮಾಡಿ ಭೌತಿಕವಾಗಿರ್ತಕ್ಕಂತಹ ದೇಹವನ್ನ ತುಂಗೆಗೆ ಅರ್ಪಿಸಿರ್ತಾರೆ. ಮಹಾಬಲ ಭಟ್ಟರಿಗೆ ಅಷ್ಟಾಗಿ ಈಜು ಬರ್ತಾ ಇರ್ಲಿಲ್ವಾದ್ದರಿಂದ ಅವರು ಸಹಾಯಕ್ಕಾಗಿ ಯಾರಾದ್ರೂ ಇದ್ದೀರಾ ಅಂತೇಳಿ ಕೂಕೊಂಡಾಗ ಅಲ್ಲಿ ಸುಮಾರು 4:30 ಆಸುಪಾಸಿನಲ್ಲಿ ಕೇಶವಚಾರಿ ಎನ್ನುವಂತವರು ನದಿಗೆ ಸ್ನಾನಕ್ಕಾಗಿ ಬಂದಿರ್ತಾರೆ. ಆಗ ಕೇಶವಚಾರಿ ಎನ್ನುವಂತವರು ಇವರ ಸಹಾಯಕ್ಕೆ ಬರ್ತಾರೆ. ಕೇಶವಚಾರಿ ಮತ್ತು ಮಹಾಬಲ ಭಟ್ಟರು ಇಬ್ರು ಕೂಡ ತುಂಗೆಯ ನದಿಯಲ್ಲಿ ತೇಲಿ ಹೋಗ್ತಾ ಇದ್ದಂತಹ ಗುರುಗಳ ದೇಹವನ್ನ ನದಿಯ ದಡಕ್ಕೆ ಮುಟ್ಟಿಸ್ತಾರೆ. ಮುಟ್ಟಿಸಿದ ಮೇಲೆ ಚಂದ್ರಮೌಳೇಶ್ವರನ ತೊಟ್ಟಿಯಲ್ಲಿ ಅವರ ಗುರುಗಳ ದೇಹವನ್ನ ಇಟ್ಟು ಅಕ್ಕಿಯ ಬೂದಿಯನ್ನ ಗುರುಗಳ ಸುತ್ತ ಹಾಕಿ ಏನಾದ್ರೂ ಕೂಡ ಜೀವ ಉಳಿಬಹುದೇನು ಅಂತ ನೋಡ್ತಾರೆ. ಆದರೆ ಪ್ರಯೋಜನವಾಗಿರ್ಲಿಕ್ಕಿಲ್ಲ. ಯಾಕೆಂದ್ರೆ ಅಷ್ಟೊತ್ತಿಗಾಗ್ಲೇ ನೀರಿನಲ್ಲಿ ಇದ್ರೂ ಕೂಡ ಗುರುಗಳ ದೇಹದಲ್ಲಿ ಒಂದು ಡ್ರಾಪ್ ನೀರು ಕೂಡ ಅವರ ದೇಹದೊಳಗಡೆ ಸೇರ್ಕೊಂಡಿರ್ಲಿಲ್ಲ. ಇದನ್ನ ನೋಡಿದಂತಹ, ಪರೀಕ್ಷೆ ಮಾಡಿದಂತಹ ವೈದ್ಯರೇ ಮೂಕ ವಿಸ್ಮಿತರಾಗ್ತಾರೆ. ಅದಾದ ಮೇಲೆ ಅಷ್ಟರಲ್ಲಾಗ್ಲೇ ಕಿರಿಯ ಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ ವಿದ್ಯಾತೀರ್ಥ ಮಹಾಸ್ವಾಮಿಗಳವರಿಗೆ ವಿಚಾರವನ್ನ ಮುಟ್ಟಿಸಿರ್ತಾರೆ. ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಬಹಳ ದುಃಖದಿಂದಲೇ ನದಿಯ ಬಳಿಗೆ ಬರ್ತಾರೆ. ಅದಾದ್ಮೇಲೆ ಸಂಜೆಯ ವೇಳೆಗೆ ಗುರುಗಳನ್ನ ಪಲ್ಲಕ್ಕಿಯಲ್ಲಿ ಕೂರಿಸಿ ಉತ್ಸವಾದಿಗಳನ್ನ ನಡೆಸಿ ಎಲ್ಲ ಕಾರ್ಯಗಳನ್ನ ಶಾಸ್ತ್ರೋಕ್ತವಾಗಿ ನಡೆಸಿ ಅವರ ಸಮಾಧಿಯನ್ನ ನರಸಿಂಹವನದಲ್ಲಿರ್ತಕ್ಕಂಥ ಶ್ರೀ ನೃಸಿಂಹ ಭಾರತಿ ಸ್ವಾಮಿಗಳವರ ಸಮಾಧಿಯ ಪಕ್ಕದಲ್ಲೇ ಸಮಾಧಿಯನ್ನ ಮಾಡ್ತಾರೆ. ಇದೇ ರೀತಿ ಶೃಂಗೇರಿ ಪೀಠದ ಮಾಣಿಕ್ಯರಾಗಿ ಶೃಂಗೇರಿಗೆ ಅವತ್ತಿನ ಕಾಲಘಟ್ಟದಲ್ಲಿ ಬಂದಂತಹ ಹಲವಾರು ಆಧ್ಯಾತ್ಮ ದಾಹಿಗಳಿಗೆ ಆಧ್ಯಾತ್ಮದ ದಾಹವನ್ನ ತೀರಿಸಿ ಸನ್ಮಾರ್ಗವನ್ನ ತೋರಿ ಶೃಂಗೇರಿಯ ಮಾಣಿಕ್ಯದಂತೆ ಮಿಂಚಿದಂತಹ ಗುರುಗಳು ಭೌತಿಕವಾಗಿ ಕಣ್ಮರೆಯಾಗಿ ಚೈತನ್ಯ ರೂಪದಲ್ಲಿ ಇವತ್ತಿಗೂ ಕೂಡ ನಂಬಿರ್ತಕ್ಕಂತಹ ಸಹಸ್ರಾರು ಜನರನ್ನ ಕಾಪಾಡ್ತಾ ಇದ್ದಾರೆ. ನೆನೆದವರ ಮನದಲ್ಲಿ ಎಂಬಂತೆ ಯಾರ್ಯಾರು ಅವರನ್ನ ಸ್ಮರಣೆ ಮಾಡ್ತಾರೆ ಅವರೆಲ್ಲರ ಇಚ್ಛೆಗಳನ್ನ, ಅವರೆಲ್ಲರ ಕಾಮಿತಗಳನ್ನ ಈಡೇರಿಸುವಂತಹ ಕೆಲಸಗಳನ್ನ ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.